ರೀ ಹಾ ನಾ ಮಾಡೋ ಅಡ್ಗಿ ಒಳಗ ನಿಮಗ ಏನೇನ್ ಇಷ್ಟ ರೀ ಬದನಿಕಾಯ್ ಪಲ್ಯ ಹಾಗಲಕಾಯ್ ಪಲ್ಯ ಮತ್ತ್ ಹಸಿಮೆಣಸಿಕಾಯ್ ಚಟ್ಟಿ ಹೌದ್ರಿ ನನಗ ಏನೇನ್ ಇಷ್ಟ ಗೊತ್ತೇನ್ರಿ ನನಗ್ ನಿಂದ ಏನು ಕೇಳದೆ ಇಲ್ಲ ಹ್ಮ್ ಕೇಳ್ರಿ ಕೇಳ್ರಿ ಹಾ ಏನ್ ಹೇಳ ನನಗಿಲ್ರೀ ನಲವತ್ತ್ ಸಾವಿರ ಮತ್ತ್ ನಲವತ್ತೈದ್ ಸಾವಿರ ಅಂದ್ರ ಬಹಳ ಇಷ್ಟ ನೋಡ್ರಿ ಖರೀ ನೀ ರೀ ನೀನೇ ಲಗ್ನದಾಗ ನಮ್ ಗೆಳದ ಬೆಟ್ಟ ಆಗಿದ್ಲು ಆಕಿ ಗಂಡ್ ಮಕ್ಳು ಆಗಿಲ್ಲಂತ್ರಿ ನಮ್ಮ ಪ್ರತ್ಯಕ್ ನೋಡಿ ಬಾಳ್ ಖುಷಿ ಪಟ್ಟಳ್ರಿ ಆಕಿ ಏನ್ರ ಗಂಡ್ ಮಕ್ಳು ಆದ್ರ ನಮ್ ಪ್ರತ್ಯಕ್ ನಂಗ ಆಗ್ಬೇಕಂತ ನೋಡ್ರಿ ಆಯ್ತು ಹಂಗಾದ್ರ ಆಕಿನ ಇಲ್ಲಿ ಕರೆಸ್ತೇನೆ ನಾನು ಇಲ್ಲಿ ಹೋಗ್ಬೇಕ ಅಣ್ಣ ನಂತರ ಚಂದಿರೋದು ಒಂದ್ ಕಷ್ಟಾನೇ ನೋಡು ಈ ಗೆಳೆಯ ನನ್ನ ಗೆಳೆಯ ನೀ ಸಿಂಗಲ್ ಆಗೇ ಸಾಯ್ತಿ ಹಿಂಗ ಕಿಸಿ ಬ್ಯಾಡೋ ಅಂಜೆ ಓಡತಾಳಪ್ಪ ಇನ್ನೊಂದು ಸಾರಿ ನಿಂಗೆ ಮ್ಯಾಗ ಜಾಗ ಖಾಲಿ ಸುಡುಗಡದಾಗ ಜಾಗ ಖಾಲಿ ಏನಂತಿ ಏನ್ಲೇ ಇದ್ದ ಯಾವ ನೋಡಿದ್ರು ಫೋನ್ ಇಟ್ಕೊಂಡು ಕುಂತಿರ್ತಿವ ಕೈಯಾಗ ಪಟ್ಟ ಸರ್ ನನ್ಗೆ ಏನೋ ಮಾಡಿಲ್ಲ ಊಟಕ್ಕೆ ಲಗ್ನ ಆಗಿ ಇಷ್ಟು ವರ್ಷ ಆತ ನೀವ್ ಹೇಳಿದ್ದೆಲ್ಲ ಮಾಡ್ತೀನ ನನ್ ಸಲುವಾಗಿ ಏನಾರು ಮಾಡಿರಿ ನೀವು ನಿಮ್ ಮನೆಯಾಗ ನೋಡ್ಕಿಂತ ಹೆಚ್ಚಿ ಕೆಲಸ ನಾ ಮಾಡಿ ನೀನು ಹೌದಾ ಅಂತದೇನ್ ಮಾಡಿಯಪ್ಪ ನಮ್ಮ ನೆನವ್ ಮಾಡ್ಲಾರ ಕೆಲಸ ನನ್ನ ಸಲುವಾಗಿ ಏನ್ ಮಾಡಿ ನಿಂದ್ ಆಧಾರ್ ಕಾರ್ಡ್ ನಾ ಮಾಡ್ಸೀನಿ ನಿನ್ ಹೋಟರ್ ಇಡಿ ನಾ ಮಾಡ್ಸೀನಿ ರೇಷನ್ ಕಾರ್ಡ್ ದಾಗ ನಿನ್ ಹೆಸರು ಇದ್ದಿದ್ಲಾ ನಿನ್ ಹೆಸರು ನಾ ಹಾಕ್ಸಿನಿ ರೇಷನ್ ಕಾರ್ಡ್ ದಾಗ ಇದ್ದ ಹೆಸರು ನಿಮ್ ತೋರ್ ಮಾಡಿರ್ತರ ಹೋಗ್ ನೋಡೋ ನನಗ್ ಕೇಳ್ತಿ ನಾನು ಸಲುವಾಗಿ ಏನ್ ಮಾಡೀನಿ ಅಂತ ಹೇಳಂತ ಹೋಗಿ ಅಡಿಗೆ ಮಾಡೋದು ಮೇಡಮ್ ಇವತ್ತು ನಿಮ್ ಕ್ಯಾರೆಕ್ಟರ್ ಏನು ಅಂತಂದ್ರೆ ನಿಮ್ಗೆ ಮಾತ್ ಬರಲ್ಲ

ಅಲ್ಲ ಕಡೆ ಅವ್ನಿಗೆ ಹುಚ್ಚ ಐನೂರು ರೂಪಾಯಿ ಕೊಟ್ಟಿ ಕುಡಿತಾ ಇದ್ದಾನೆ ನಾವು ಟ್ರೈ ಮಾಡೋಣ ಏನು ಮೇಡಮ್ ಐನೂರು ರೂಪಾಯಿ ಸ್ಪೆಷಲ್ ಹೇಳಿದ್ರೆ ಗೊತ್ತಾಗಲ್ಲಪ್ಪ ಒಂದ್ಸರಿ ಕುಡಿದ್ ನೋಡ್ ಗೊತ್ತಾಗುತ್ತೆ ಸರಿ ನನ್ಗೊಂದು ಐನೂರು ರೂಪಾಯಿ ಕೊಡಿ ಸ್ಪೆಷಲ್ ಟೀ ನಾರ್ಮಲ್ ಆಗಿ ಟೀ ಇದ್ರಲ್ಲಿ ಏನ್ ಸ್ಪೆಷಲ್ ಈ ಟೀ ಎಲ್ಲರಿಗೂ ಟೇಸ್ಟ್ ಗೊತ್ತಾಗಲ್ಲಪ್ಪ ಯಾವ ಹುಡುಗ ಒಂದೇ ಹುಡುಗಿ ಲವ್ ಮಾಡ್ತಾನ ಅವ್ರಿಗೆ ಮಾತ್ರ ಈ ಟೀ ಟೇಸ್ಟ್ ಗೊತ್ತಾಗಲ್ಲ ಹೌದು ಗುರು ಅವ್ರು ಹೇಳಿದ್ದೀಜಾ ಈ ಬಾರಿ ಫಸ್ಟ್ ಇಲ್ಲಿಂದ ಊಟ ಹೋಗೋಣ

ಹಲೋ ಮಮ್ಮಿ ನಾ ನಿಮ್ಮ ಮನೆಗ್ ಬರ್ತಾ ಇದ್ದೀನಿ ಮೂರ್ನಾಲ್ಕ್ ತಿಂಗಳು ನನ್ಗೆ ಯಾವಾಗ್ಲೂ ಹತ್ರ ಜಗಳ ಮಾಡ್ಕೊಳ್ಳಿ ಆಗಲ್ಲ ಇರು ಜಗಳ ಅನ್ನನ್ ಮಗ ತಾನೇ ಮಾಡಿರೋದು ಶಿಕ್ಷೆ ಅವ್ನಿಗೆ ಆಗ್ಬೇಕು ನಾನೇ ಆರ್ ತಿಂಗ್ಳು ಅಲ್ಲಿಗ್ ಬರ್ತಾ ಇದ್ದೀನಿ ಏನ್ರಿ ನಾ ಪೂಜಾನ್ ಫೋಟೋಗೆ ಲೈಕ್ ಯಾಕೆ ಮಾಡಿ ಇಲ್ಲ ಹಂಗ ಕೇದೆ ಹಂಗಾರ ಒಂದ್ ಕತ್ ಚಾ ಮಾಡ್ಕೊಂಬರ ಹೋಗ್ಲಾ ಆ ಪುಜಿಗ ಹೇಳೋಗ್ಲಾ ಲೈಟ್ ಮಾಡ್ತಾನಂತ ಲೈಕ್ ಮಾಡ್ತಾನ ಅಕ್ಕಿ ಫೋಟೋ ಬೇಬಿ ನನ್ ಮಳೆಲಿ ಎಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀನಿ ಗೊತ್ತಾ ನಿನ್ ಗುರ್ತಿ ಹಿಡಿಯಕೆ ಆಗಲ್ಲ ಹ್ಮ್ ಬೇಬಿ ಮೇಕಪ್ ಹೋಗ್ಬಿಡುತ್ತಲ್ಲ ಅದಕ್ಕೆ ನಮ್ ಹುಡುಗಿ ಐ ಪಿ ಎಲ್ ಟ್ರೋಪ್ ಇದ್ದಂಗ ನಾ ಆರ್ ಸಿ ಬಿ ಟೀಮ್ ಇದ್ದಂಗ ಅಕ್ಕಿ ನಿನಗ್ ಸಿಗಂಗಿಲ್ಲ ನೀ ಅಕ್ಕಿ ಹಿಂದ್ ಬೆನ್ನ ತುಂಬ ಬಿಡಂಗಿಲ್ಲ ಅವನು ಆದ್ರೂ ಈ ಸಲ ಕಪ್ ನಮ್ದ

ಹೌದಾ ನಾನ್ ನೋಡ್ಕೊಂಡ್ ಬರ್ತೀನಿ ಈ ಲಗೇಜ್ ನ ಎಚ್ ಎಸ್ ಆರ್ ಹಾಕ್ಬಿಡಪ್ಪ ಸ್ವಲ್ಪ ಮಗಳೇ ಡೈಲಿ ಹಸುವಿನ ಹಾಲು ಕುಡಿದ್ರೆ ಬುದ್ಧಿ ಶಕ್ತಿ ಹೆಚ್ಚಾಗುತ್ತಂತೆ ಮಗಳೇ ಏ ಸುಮ್ನಿರಪ್ಪ ಹಾಗಾದ್ರೆ ಕರು ಡಾಕ್ಟರ್ ಇಂಜಿನಿಯರ್ ಆಗ್ಬೇಕಿತ್ತು ಇಲ್ಲ ಇರ್ತಿತ್ತು ಮದುವೆ ಆಗೋರ್ ಕೇಳ್ರಿಲ್ಲೇ ನಿಮ್ ಹೆಂಡತಿ ನಿಮಗೆ ಎಲ್ಲಾ ಕೊಡ್ತಾಳ ಆದ್ರ ಒಂದ ಕೊಡಂಗಿಲ್ಲ ಏನಂತ ವಿಚಾರ ಮಾಡಾಕತ್ತೀರ ನೆಮ್ಮದಿ ಕೊಡಂಗಿಲ್ಲ ಕಾಕ ಲಗ್ನಕ್ಕೆ ತಪ್ಪ ಇಲ್ಲ ಒಂದು ಕೊಡಾ ನೀರ್ ತಂದಿಲ್ಲ ನೋತವ್ರ ಮನ್ಯಾಗ ಆ ಅದೇ ಗಂಡ ಮನ್ಯಾಗ ಮಾಡ್ರ ಬುಟ್ಟ ಗಟ್ಲೆ ಚಪಾತಿ ಮಾಡ್ರಿ ಬುಟ್ಟ ಗಟ್ಲೆ ರೊಟ್ಟಿ ಖಲಿ ಗಟ್ಲೆ ಚಟ್ನಿ ಆ ಒತ್ತರಿ ಗಂಟ್ಲಾಗೇ ಗಂಡಾದನು ಖುಷಿಯಾಗಿ ಆನಂದವಾಗಿ ಸಂತೋಷವಾಗಿ ಇರ್ಬೇಕಂದ್ರೆ ಹೆಂಥಿ ಆದವಳು ವಾರದಾಗ ಏಳು ದಿನ ಒಂದು ವ್ರತ ಮಾಡ್ಬೇಕು ಗೊತ್ತಾ ಹೌದಾ ನಿಮಗೆ ಏಲ್ರಿ ಯಾವ ವ್ರತ ಮಾಡೋಣ ಮೌನ ವ್ರತ ನಿಮಗೆ ಸಿಗುತ್ತ ಖುಷಿ ಆನಂದ ಸಂತೋಷ ಅವನ್ನೆಲ್ಲ ಮರ್ತ್ಕೊಂಡ್ಬಿಡ್ರಿ ಈ ನೀವು ಗಣ ಮಕ್ಕಳು ಹೆಂಡ್ರ ತವ್ರ ಮನಿಗ್ ಹೋದಾಗ ದೊಡ್ಡ ರಾಜ ಹೋದಂಗ ಓದ್ತೀರಿ ಏನ್ ದೊಡ್ಡ ಡಾನ್ ಹುಲಿ ಕಟ್ಟದವ್ರಂಗ ನಿಮಗ ನೋಡ ಅವ್ರು ನಮ್ ತವ್ರ ಮನೆಯವರು ಇರ್ ತಗೋ ಹಳೆ ಏನಾರ ಅಂದ್ರು ಅನಸ್ಕೊಂಡು ನಿಮಗ್ ಮಾನ ಪಾನ ರೆಸ್ಪೆಕ್ಟ್ ಎದ ಕೊಡ್ತಾರ ಗೊತ್ತದೇನ್ರಿ ಯಾಕಂದ್ರ ಅವ್ರಿಗೆ ಗೊತ್ತಿರ್ತದ ಅವ್ರ ಮಗಳು ಬರೋಬ್ಬರಿ ಬದ್ಲಾತ ಹೇಳಿ ಖರೇನಿ ಮೊಬೈಲ್ ಮೊದಲ ಪಾಠ ಶಾಲೆ ಇಂದಿನ ಮಕ್ಕಳೇ ನಾಳಿನ ಇಂಟರ್ನೆಟ್ ವೀರರು ಅಡಿಕೆಗೆ ಹೋದ ಮನ ವಾಟ್ಸ್ಆಪ್ ಅಲ್ಲಿ ಹಾಕಿದರೂ ಬಾರದು ಟೈಪಿಂಗ್ ನಾರಿ ಇನ್ಸ್ಟಾಗ್ರಾಮ್ ನಲ್ಲಿ ಪರಾರಿ ರೀ ತಾಳಿ ಕಳು ಮಾಡ್ಕೊಂಡು ಹೋದವಂಗ ಆರ್ ತಿಂಗಳ ಶಿಕ್ಷೆ ಅಂತ ನೋಡ್ರಿ ಅವನು ಚಲೋ ಬಟ್ ಕಟ್ಟಿದವಂಗ ಜೀವಾವಧಿ ಶಿಕ್ಷೆ ಆ ದೇವ್ರಿಗೆ ಸಿಂಗಲ್ ಲೈಫ್ ಇಸ್ ಬೆಸ್ಟ್ ಲೈಫ್ ಬಂದಿದ್ದೆ ದೊಡ್ಡ ತಪ್ಪ ಇದಾವನು ಅವನು ಇನ್ನೂ ಹುಡುಗಿಯರಿಲ್ರಿ ಕೊಂದಿರ್ತೀವಿ ಆಮೇಲೆ ನೋಡ್ದಾನ ತಳಮ ಕೊಂದಿರ್ತೀನಲ್ಲ

ಬಾಳ ನನ್ನ ಜೀವ ಮಾಡ್ತಾನ ನಮ್ಮ ಅವ್ ಜೀವ ಮಾಡ್ತಾನ ಕೆಲವು ಮಾಡಿ ನಮ್ಮ ಅಪ್ಪ ಈ ಸದ್ದ ಬಾಳ ನನ್ನ ಜೀವ ಮಾಡ್ತೇ ಅವ್ ಜೀವ ಮಾಡ್ತೇ ನಿಮಗೆ ಹಗಲೇ ಜೀವ ಮಾಡ್ತೀನಿ ನಿಮ್ಮ ಅವ್ರ ರಾತ್ರಿ ಜೀವ ಮಾಡ್ತೀನಿ ಯಾವಾಗ ನೋಡುದು ರೊಕ್ಕ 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 ಅಂತ ಸಾಯ್ತಲ್ಲ ಬರೀ ನೋಡಕಿನ ಎದ್ರಿನ ಮಣಿ ಕಿನ್ನ ಸಾವಿರದ ಹೆಂಗ್ ನಡಸ್ತ ಮಣಿ ಅಷ್ಟು ಪ್ರೀತಿ ಇತ್ತಂದ್ರ ಅಕ್ಕಿನ ಮಾಡ್ಕೋಬೇಕಿಲ್ಲ ನನ್ನ ಯಾಕೆ ಮಾಡ್ಕೊಂಡಿ ಅಕ್ಕಿಗೂ ಇಷ್ಟ ಆಯ್ತು ನನಗೂ ಇಷ್ಟ ಆಯ್ತು ಇಷ್ಟ ಆಯ್ತಂದ್ರೆ ಮಾಡ್ಕೋಬೇಕಿಲ್ಲ ಮತ್ತೆ ಯಾಕೆ ಮಾಡ್ಕೊಲಿಲ್ಲ ನಾವಿಬ್ರು ಮಾಡ್ಕೊಳಕ್ ಇದ್ವಿ ಮನೆಯಾಗ ನೋವು ಒಪ್ಲಿಲ್ಲ ಯಾರ್ ಮನೆಯಾಗ ನಾವ್ ಒಪ್ಲಿಲ್ಲ ಮತ್ತಾರು ಆಕಿನ ಗಂಡ ಯಾಕ್ರಿ ದಿನಾಲು ಆಫೀಸಿಗೆ ಲೇಟಾಗಿ ಆಗಿ ಬರ್ತಿದ್ದೀರಾ ಸರ ಎಲ್ಲಾ ಬಸ್ ಒಳಗ ಹೆಣ್ಮಗ ತುಂಬಿಟ್ಟಾರಿ ಸರ ಎರಡು ವಾರ ಆದ್ರಿ ಸರ ನಡ್ಕೊಂಬರ ಆಗತ್ತೇನ್ರಿ ಹೊಸಾಗಿ ಮದುವೆ ಆದ್ಮೇಲೆ ಶಾಂತ ರೀತಿಯಿಂದ ಪ್ರೀತಿಯಿಂದ ಮಾತಾಡ್ಸಿದ್ದೀನಿ ನನಗೆ ಅವಾಗ ನಾ ರಾಮಾಯಣ ನೋಡ್ತಿದ್ದೆ ಈಗ ಈ ಕ್ರೈಮ್ ಸ್ಟೋರಿ ಈ ಹೆಂಡತಿ ಒಂಥರ ಕೂಲರ್ ಇದ್ದಂಗ ಅವಾಜ್ ಜಾಸ್ತಿ ಗಾಳಿ ಕಮ್ಮ ಈ ಗಂಡ ಎ ಸಿ ಇದ್ದಂಗ ಹೊರಗೆ ಅವಾಜ್ ಜಾಸ್ತಿ ಮಾಡ್ತಿರ್ತಾನ ಅದ್ರ ಒಳಗೆ ಕೂಲ್ ಆಗಿರ್ತಾನ ರೀ ಜಲ್ದಿ ಬರ್ರಿ ರತ್ನ ಪಕ್ಷಿ ಬರ್ರಿ ಇವತ್ತು ಯುಗಾದಿ ಬಾಳ್ ಲಕ್ಕಿ ಇವತ್ ಈ ಚಂದಂಗ್ ನೋಡ್ರಲ್ಲೇ ಒಂದ್ ಕಾಯಿ ಇನ್ನೊಂದ್ ಕಾಯಿ ತೋರ್ಸಾಕತ್ತೆ ಉಳಿದಾಳೆ 야와 이거 그르다니 난 힌트 전지야. 힘 놓어봐라 난 속지 다는 나거나. 차별하는 놈을 봐 이거 내가 차별. 참박철. 오 매담. ನಂಬರ್ ಇದ್ರೆ ಕೊಟ್ಟೋಗ್ರಲ್ಲ ನಂಬರ್ ಯಾಕ ಎರಡ್ ರೂಪಾಯಿ ಕೊಡ್ರಿ ಸಿನಿಮಾ ಕೊಡ್ತೀನಿ ನಾನು ಹೇಳ್ತಿ ತುಂಬಾ ಇನೋಸೆಂಟ್ ತುಂಬಾ ಸೈಲೆಂಟ್ ಅಂತ ಮದುವೆ ಆದ್ನೆ ಮದುವೆ ಆದ್ಮೇಲೆ ಗೊತ್ತಾಯ್ತ ಅವಳ ದೊಡ್ಡ ಬ್ರಹ್ಮ ರಾಕ್ಷಸಿ ಅಂತ ರೀ ಇದು ಅದೃಷ್ಟವಂತರಿಗೆ ಇಂಗ್ಲಿಷ್ ಆಗಿ ಏನಂತಾರ

ಹಾಗೆ ಕೂಗಿದ್ರೆ ಮನೆಗೆ ಬೀಗರ್ ಬರ್ತಾರಂತೆ ಹೌದಾ ಅದೇ ಬೀಗರ್ ವಾಪಸ್ ಹೋಗ್ಬೇಕಂದ್ರೆ ನಿಮ್ಮವ್ವ ಅವ ಲಬ್ ಲಬ್ ಹೊಳ್ಕೋಬೇಕು ಪಕ್ಕದ ಮನೆ ಶಾರದಮ್ಮಗೆ ಆಕೆ ಗಂಡ ಏನೇನ್ ಮಾಡಿಸ್ಕೊಟ್ಟಿದ್ದಾರೆ ಗೊತ್ತಾ ಏನೇನ್ ಮಾಡಿಸ್ಕೊಟ್ಟಿದಾರಂತೆ ವಜ್ರದ ಓಲೆ ಮಾಡಿಸಿದ್ದಾರೆ ವಜ್ರದ ಮೂವ್ ಬೆಟ್ ಚಿನ್ನದ ಬಳೆ ಚಿನ್ನದ ಹಾರ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ ಶಾರದಮ್ಮಗೆ ಸರಿ ಏನೀಗ ನೀವೇನ್ ಮಾಡಿಸ್ಕೊಟ್ಟಿದ್ದೀರಾ ಅಯ್ಯೋ ನಾನು ಶಾರದಮ್ಮಗೆ ಏನಾದರೂ ಮಾಡಿಸ್ಕೊಟ್ರೆ ಅವಳು ಗಂಡ ಸುಮ್ನಿರ್ತಾನ ನನ್ನ ನನ್ಯಾಕೋ ಬ್ಲಾಕ್ ಮಾಡಿದಿ ಮತ್ ನೀ ನನಗೆ ಕರಿಯ ಕರಿಯ ಅನ್ನತಿ ಏನ್ ಬ್ಲಾಕ್ ಮಾಡ್ಮೇಲೆ ಏನ್ ಬೆಳಗಾದಿ ಮನೆಯನ್ನ ಅವ್ರು ಹುಡುಗ ಹುಡುಗಿ ಏನ್ ಅಂತ ಏನ್ ಹೇಳಿ ಚಂಬಿಡ್ಕನ್ ಅಂತ ಹೇಳ ನಮಗ ಅಣ್ಣ ಅಂತ ಕರಿಯ ಹುಡುಗಿಯಾರ ಇನ್ನ ಮೇಲೆ ನಿಮ್ಮ ಅಪ್ಪನ ಆಸ್ತಿ ಒಳಗ ನಮಗ ಅರ್ಧ ಪಾಲ್ ಕೊಡ್ಬೇಕು ಇಲ್ಲ ಅಂದ್ರ ನಮ್ಮ ಅಪ್ಪನ ಆಸ್ತಿ ಒಳಗ ನಿಮ್ಗ ಅರ್ಧ ಪಾಲ್ ಕೊಟ್ಟ ಅತ್ತಿ ಮಗ ನಾವ್ ಯಾಕ್ಯಾಕ್ ಚಂದ ಇರ್ತೀರಿ ಯಾಕಂದ್ರ ದೇವ್ರು ಟೈಮ್ ತಗೊಂಡು ತನ್ನ ಕೈಯಾರೆ ಮಾಡ ನಮ್ನ ನಮುನ್ನೇನ ಕಾಲಿಲೆ ಜಾಡಿಸಿ ಓದ್ತಾನ ಅಕ್ಕೋ ದಾವಕನಿ ಹೋಗಿದಲ್ಲ ಪ್ರಿಯ ಯಾಕ ಬಂದಿ ಹೀಗೆ ಬಂದಿರಿ ಏನಾಗಿದೆ ಅಂದ್ರು ಮೇಡಮ್ ಅವರು ಅದೇ ಏನೋ ಬಿಪಿ ಹೆಚ್ಚಾಗಿದೆ ಬಿಪಿ ಅಂದ್ರೆ ಏನು ಬಿಪಿ ಹೆಚ್ಚಾಗಿದಂತ ಅದೇ ಬಿಪಿ ಅಂದ್ರೆ ಅದೇ ಬೇರೆ ಪಂಚಟಿ ಮನಿ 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 ಕಿರಾಗ್ ಮಾಡೋದು ಬೇಡ ಅಂತ ಅದೇ ಹೆಚ್ಚಾಗಿದೆ לא, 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 לא